ಚಪ್ಪಾಳೆ.
ಹಿಂದೆ ಕ್ಯಾಮ್ರಾ ಐತಣ್ಣ, ಕ್ಯಾಮ್ರಾ ಐತೆ. Okay boss.
Cinema ತಂಡದ ಎಲ್ಲರಿಗೂ ಕೂಡ ನಾನು ಸ್ವಾಗತ ಬಯಸ್ತೀನಿ. ನಮ್ಮ ಡೈರೆಕ್ಟರ್ ಆದಂತ ಚೇತನ್ ರವರೇ, ಪ್ರೊಡ್ಯೂಸರ್ ಹಾಗೂ ಆಕ್ಟರ್ ಆದಂತ ಮದನ್ ಕುಮಾರ್ ಅವರೇ, ಯೋಗಿ ಅವರೇ, ಎಲ್ಲ ಸಿನಿಮಾ ತಂಡದ ಜನರೇ, ಈ ಒಂದು ಸಿನಿಮಾ ಮೊದಲನೇ ಎಲ್ಲ ಯೂತ್ ಹೊಸವರು ತಗೊಂಡ್ ಮಾಡ್ತಾ ಇದ್ದೀರಾ, ಅದೊಂದು ದೊಡ್ಡ ಸಂತೋಷ ಇದೆ. ಆದ್ರಿಂದ ಮಾತ್ರ ನಾನು ಇವತ್ತು ಬಂದೆ ಈ ಕಾರ್ಯಕ್ರಮಕ್ಕೆ. ತುಂಬಾ ಜನ ಕರೀತಾ ಇರ್ತಾರೆ. ಇವತ್ತು ಇಡೀ ಎಲ್ಲ ಹೊಸ ಮಕ್ಕಳು, ಎಲ್ಲಾರು ಹೊಸವ್ರು ಇದೀವಿ, ನಮ್ಗೆ ಯಾವ್ದು ಎಸ್ಟಾಬ್ಲಿಷ್ಡ್ ಆಕ್ಟರ್ಸ್ ಯಾರು ಇಲ್ಲ, ಎಲ್ಲ ನಾವು ಫಸ್ಟ್ ಟೈಮರ್ಸ್ ಇದೀವಿ, ಬನ್ನಿ ಅಂದಾಗ ನಾನು ಬಂದು ಒಪ್ಕೊಂಡಿದ್ದೀನಿ. ಆದ್ರೆ ನಾನೊಂದು ಅಡ್ವೈಸ್ ನಮ್ಮ ಮ್ಯೂಸಿಕ್ ನವ್ರಿಗೊಂದು ಕೊಡಕ್ಕೆ ಇಷ್ಟಪಡ್ತೀನಿ. ಈ ಬಗ್ಸೋದು ಒಡೆಯೋದು ಎಲ್ಲ ಬೇಕಾಗಿಲ್ಲ. ಅದು ಬಗ್ಸಿ ಒಡ್ಸಿ ಅನುಭವ ಪಟ್ಟಿರೋ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ, ಯಾವ್ದು ಬಗ್ಸೋದು ಓಡಿಸೋದು ಯಾವ್ದು ಬೇಕಾಗಿಲ್ಲ. ನಮ್ಮ ಒಂದು ಶೈಲಿ ಬದಲಾವಣೆ ಬರ್ಬೇಕು. ರ್ಯಾಪ್ ಸಾಂಗ್ ಅಂದ ತಕ್ಷಣ ವೈಲೆಂಟ್ ಆಗಿರ್ಬೇಕು ಅಂತ ಯಾವ್ದು ಇಲ್ಲ. ಒಳ್ಳೆತನದಲ್ಲೂ ರ್ಯಾಪ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಈ ವರ್ಡಿಂಗ್ಸ್ ಈ ಸ್ವಲ್ಪ ಇದೆಲ್ಲ ಚೇಂಜಸ್ ಬಂದ್ರೇನೆ ಮುಂದಿನ ಜನರೇಷನ್ ಒಂದು ಬದಲಾವಣೆಯನ್ನ ನೋಡಕ್ಕಾಗತ್ತೆ. ಬಾಕಿ ಎಲ್ಲ ಬಾಕಿ ಫಸ್ಟ್ ಆಡಿದ್ ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಚೆನ್ನಾಗಿತ್ತು. ಆ ಒಂದ್ ಸ್ವಲ್ಪ ವರ್ಡಿಂಗ್ಸು ಅದೆಲ್ಲ ಒಂದು inspiration to the youth wrong ತರದಲ್ಲಿ ಹೋಗುತ್ತೆ. ನಾವು ಅದೇ ನಾನು ಹೇಳಿದ್ನಲ್ಲ, ಬಗ್ಸೋದು ಓಡಿಸೋದೆಲ್ಲ ಮಾಡಿ ಅನುಭವ ಮಾಡ್ಕೊಂಡು ಬಂದಿರೋ ನಾನು ಹೇಳ್ತಾ ಇದ್ದೀನಿ. ಇದೆಲ್ಲ ನಮ್ಮ ಯುವಕರಿಗೆ ತೋರಿಸ್ಬಾರ್ದು, ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ಮಾಡಿದಾಗ ಸ್ವಲ್ಪ ಅದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಒಳ್ಳೆತನವನ್ನ ಬೆಳೆಸೋಣ, ಒಳ್ಳೆತನ ಮಾಡೋಣ ಅಂತ ಹೇಳ್ತಾ ನಿಮ್ಮ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಲೈಫ್ ಆಫ್ ಮೃದುಲಾ ಸಾಂಗ್ ರಿಲೀಸ್ ಆಗ್ತಿದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಪ್ರೊಫೆಷನಲಿ ನಾನು ಸೀರಿಯಲ್ ಆಕ್ಟರು, ಇದು ನನ್ನ ಫಸ್ಟ್ ಮೂವಿ. ನನಗೆ ಫಸ್ಟ್ ಈ ಆಪರ್ಚುನಿಟಿ ಬಂದಾಗ, ಚೇತನ್ ಸರ್ ಕಾಲ್ ಮಾಡಿದಾಗ ನನಗೆ ಹೀರೋಯಿನ್ ಓರಿಯೆಂಟೆಡ್ ನಾನು ಹುಡುಕ್ತಾ ಇದ್ದೆ, ಬಟ್ ನನಗೆ ಸಿಕ್ಕಿರ್ಲಿಲ್ಲ. ನನಗೆ ಫಸ್ಟ್ ಬಂದಾಗ ಸರ್ ನಾನು ಮಾಡ್ತೀನಿ ಅಂತ ಸ್ಟೋರಿ ಕೇಳಿದ್ಮೇಲೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಒಂದ್ ಹೆಣ್ಣು ನಾಲ್ಕು ಗೋಡೆ ಮಧ್ಯೆ ಏನೇನೆಲ್ಲ ನೋವುಗಳನ್ನ ಅನುಭವಿಸ್ತಾಳೆ, ಅದರಿಂದ ಹೇಗ್ ಆಚೆ ಬರ್ತಾಳೆ, ಸೊಸೈಟಿಲಿ ಹೇಗ್ ಬದುಕ್ತಾಳೆ ಅನ್ನೋದೇ ಈ ಮೃದುಲಾ ಕತೆ. ನಾವು ಹೇಳ್ಬಿಡ್ತೀವಿ ಹೆಣ್ಣು ಅಂತ, ಹೆಣ್ಣಿನ ಜೀವನದಲ್ಲಿ ಏನೇನ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ, ಅವಳ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಇರೋದಿಲ್ಲ. ಅಂತ ಒಂದು ಕತೆನ ಒಂದು ಹುಡುಗಿ ಕೇವಲ ನಾಲ್ಕು ಗೋಡೆ ಮಧ್ಯೆ ಸೀಮಿತ ಅಲ್ಲ, ಅದರಿಂದ ಆಚೆ ಬಂದು ಹೊರಗಡೆ ಸೊಸೈಟಿಗೆ ಬಂದು ನಾನ್ ಬದುಕ್ತೀನಿ, ನಾನ್ ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ, ನಾನ್ ಏನಾದ್ರೂ ಅಚೀವ್ ಮಾಡ್ತೀನಿ, ನನ್ ನನ್ ಬದುಕ್ ಸಾಧಿಸ್ತೀನಿ ಅಂತ ಒಂದು ಕಷ್ಟಗಳನ್ನ ನೋವುಗಳನ್ನ ಎಲ್ಲ ಫೇಸ್ ಮಾಡಿ ಬರ್ತಾಳೆ. ಅದೇ ಕತೆ ಮೃದುಲಾದು. ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಈ ಮೂವಿಲ್ ಮಾಡಿ. ಆಮೇಲೆ ಟೀಮ್ ಕೂಡ ಅಷ್ಟೇ. ಆ, ನಾನು producers Yogi sir and Madan sir, special thanks to Chetan ಸರ್ಗೆ. ಯಾಕಂದ್ರೆ ನಂಗೆ ಇದು ತುಂಬಾ ಚಾಲೆಂಜಿಂಗ್ ಆಗಿರೋ ಕ್ಯಾರೆಕ್ಟರ್. ನಾನು ಸೀರಿಯಲ್ ಎಲ್ಲ ಬಬ್ಲಿ ಬಬ್ಲಿ ಆಗಿ ಮಾಡ್ತಾ ಇದ್ದೆ. ಸೊ ಒಂದು ಮುಗ್ದು ಹುಡುಗಿ ಮುಗ್ಧತೆಯನ್ನ ನಾನು ಅದ್ರಲ್ಲಿ ತೋರಿಸ್ಬೇಕಾಗಿತ್ತು. ಸೊ ನನ್ಗೆ ಕೆಲವೊಂದು ಗೊತ್ತಾಗ್ತಾ ಇರ್ಲಿಲ್ಲ, ಈ ಕೆಲವೊಂದು ಸನ್ನಿವೇಶಗಳು ಮಾಡ್ಬೇಕಾದ್ರೆ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಅವಾಗ ಚೇತನ್ ಸರ್ ನನ್ಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಮಾಡಿದ್ರು, ನಂಗೆ ತುಂಬಾನೇ ಖುಷಿ ಆಯ್ತು. ಹಾಗೆ ಆ ನನ್ನ ಒಬ್ಬಳಿಂದಾನೇ ಏನು ಅಲ್ಲ, ಇಡೀ ನನ್ನ ಟೀಮ್, ಕ್ಯಾಮ್ರಾಮನ್, ಊಟ ಹಾಕೋ ಸಮೇತ, ಆಮೇಲೆ ಪ್ರತಿಯೊಬ್ರು ಈ ಟೀಮಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಎಲ್ರಿಗೂ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಇಲ್ಲಿ ಟೈಮ್ ಕೊಟ್ಟು ಬಂದ ಪ್ರೆಸ್ ಮೀಡಿಯಾದವ್ರಿಗೆಲ್ರಿಗೂ, ಆಮೇಲೆ ಸ್ಪೆಷಲ್ ಗೆಸ್ಟ್ ಮ್ಯಾಮ್ ನಿಮ್ಗೂ thank you so much. ಎಲ್ರಿಗೂ ಒಳ್ಳೇದಾಗ್ಲಿ. Love you all.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋದು ಲೈಫ್ ಆಫ್ ಮೃದುಲಾ ಸಿನಿಮಾದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ. ಸೊ ಈ ಸಿನಿಮಾಗೆ ನನಗೆ ಅವಕಾಶ ಸಿಕ್ಕದಕ್ಕೆ ಕಾರಣ ಅಮಿತ್ ಅವರು, ಅದೇ ರೀತಿ ಸುರೇಶ್ ಅವರು. ಸೊ ಅವ್ರ ರೆಫರೆನ್ಸ್ ಮೂಲಕ ನಾನು ಈ ಸಿನಿಮಾಗೆ ಮೀಟ್ ಮಾಡಕ್ ಹೋದೆ ಡೈರೆಕ್ಟರ್ನ. ಬಟ್ ಕತೆ ಕೇಳ್ಬಿಟ್ಟು ತುಂಬಾನೇ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು. ತುಂಬಾ ದಿನ ಯೋಚನೆ ಮಾಡಿದೀನಿ ಅವಕಾಶ ಒಪ್ಕೊಳ್ಳೋಕೆ. ಬಟ್ ಚೇತನ್ ಅವ್ರು ನನಗೆ ಕತೆ ಹೇಳಿರೋ ರೀತಿನಲ್ಲಿ ಈ ಸಿನಿಮಾ ನಾನು ಮಾಡ್ಲೇಬೇಕು, ಇದು ಒಂದು ವುಮನ್ ಓರಿಯೆಂಟೆಡ್ ಸಿನಿಮಾ ಆಗಿರೋದು, ಸೊ ಇದನ್ನ ಮಾಡಿದ್ರೆ ಏನೋ ಒಂದ್ ಮನ್ಸಿಗೆ ತುಂಬಾ ಸಮಾಧಾನ, ಏನೋ ಒಂಥರ ಖುಷಿ ಅಂತ ಅನ್ಕೊಂಡು ಒಪ್ಕೊಂಡು ಸಿನಿಮಾ ಮಾಡಿದೆ. ಆ ಪ್ರತಿಯೊಂದು ಸೀನ್ ಮಾಡ್ಬೇಕಾದ್ರೂ ತುಂಬಾ ಸೀನ್ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡ್ತಾ ಇದ್ರು, ತುಂಬಾ ಡಿಸ್ಕಷನ್ ನಡೀತಾ ಇತ್ತು. ಆ ಎಲ್ಲ ಪ್ರತಿಯೊಂದು ಸೀನ್ ಕೂಡ ತುಂಬಾ ನೀಟಾಗಿ ತೆಗ್ದಿದ್ದಾರೆ. ಈ ಸಿನಿಮಾದ ಬಗ್ಗೆ ಹೇಳ್ಬೇಕಂತಂದ್ರೆ, ಒಬ್ಬ ಮಹಿಳೆ ಒಬ್ಳು ಮಹಿಳೆ ಏನೋ ಒಂದು ಆ ಅವಳಿಗೆ ಲೈಫ್ ಅಲ್ಲಿ ಬರುವಂತಹ ಒಂದು ಸಮಸ್ಯೆಗಳು ಅಥವಾ ಅವಳ ಸಿಚುವೇಶನ್ ಅವಳನ್ನ ದಾರಿ ತಪ್ಪೋ ತರ ಮಾಡಬಹುದು. ಸಮಾಜ ಅವಳ ಬಗ್ಗೆ ಎಷ್ಟೋ ತರ ದೂಷಣೆ ದೋಷಣೆಗಳನ್ನ ಮಾಡಬಹುದು. ಆದ್ರೆ ಅವಳು ದಾರಿ ತಪ್ಪೋದಕ್ಕೆ ಏನ್ ಕಾರಣ? ಅದೇ ದಾರಿ ತಪ್ಪಿರೋ ಮಹಿಳೆ ಮತ್ತೆ ನಾನು ಓಕೆ ಒಂದು ನಾರ್ಮಲ್ ಲೈಫ್ ಲೀಡ್ ಮಾಡ್ತೀನಿ ಅಂತಂದ್ರೆ ಸಮಾಜ ಅದನ್ನ ಒಪ್ಕೊಳ್ಳುತ್ತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿ ಉಳಿದಿರುವಂತಹ ಸಿನಿಮಾ ಇದು. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಸಿನಿಮಾ ಟೀಮ್ಗೆ, ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Thank you Asha ma'am.
ಎಲ್ಲರಿಗೂ ನಮಸ್ಕಾರ. ಆ ನಾನು ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಆದ್ರೂ ತಿಳಿದಷ್ಟು ಮಾತಾಡ್ತೀನಿ. ಮೊದಲನೇದಾಗಿ ಚೇತನ್ ಅವ್ರಿಗೆ ಅವರು ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಇದ್ರ ಜೊತೆ ಜೊತೆಗೆ ಒಂದು ತಂಡನ ಕಟ್ಕೊಂಡು ಪ್ರತಿಯೊಬ್ರು ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಬಂದಿದ್ದಾರೆ ಇಲ್ಲಿ ತನಕನು. ಆ ಇದಕ್ಕೂ ಮುಂಚೆನೂ ನಾನು ಇದ್ರ ಬಗ್ಗೆ ಕೇಳಿದ್ದೆ, ನೋಡಿದ್ದೆ. ಇವತ್ತು ಇಲ್ಲಿ ಇನ್ನೂ ಡಿಫ್ರೆಂಟ್ ಆಗಿ ಚೆನ್ನಾಗಿ ಪ್ಲೇ ಮಾಡಿದ್ರು ಎಲ್ಲರೂ. ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಮತ್ತೆ ಆ ಒಂದು ಹೆಣ್ಣಿನ ಹೋರಾಟ ಅನ್ನೋದು ಏನಿದೆ ಅದು ನಿನ್ನೆಯಿಂದ ಅಲ್ಲ ಇವತ್ತಲ್ಲ, ಮುಂದಕ್ಕೂ ಹೋರಾಟ ಅನ್ನೋದು ಇದ್ದೇ ಇರುತ್ತೆ. ಅದು ನಾಲ್ಕು ಗೋಡೆ ಮಧ್ಯೆ ಆಗಿರ್ಬೋದು, ಆ ಪ್ರಪಂಚದ ಆಚೆ ಕಾಲಿಟ್ಟು ಹೋದಾಗ್ಲೂ ಅಷ್ಟೇನೆ. ಆ ಅಂದ್ರೆ ಆ ಎಲ್ಲಾ ಕಡೆ ಹೊಡೆದಾಡೋದು ಅಂದ್ರೆ ಒಂದು ಹೆಣ್ಣೆ ಅಂತ ನಾನು ಅನ್ಕೊಂತೀನಿ, ಅದು ತಪ್ಪು ಅಲ್ಲ ಅಂತಾನು ಅನ್ ಅನ್ಸುತ್ತೆ ನನ್ಗೆ. ಇಷ್ಟು ಸ್ಟ್ರಗಲ್ ಇರೋ ಇದ್ರಲ್ಲಿ ಒಂದ್ ಅಲ್ಲಿ ಇಲ್ಲಿ ಒಂದೊಂದು ಹೆಣ್ಮಕ್ಳ ಬಗ್ಗೆ, ಅವ್ರ ನೋವು ಬಗ್ಗೆ ಒಂದೊಂದು ಎಲ್ಲೋ ವಿಷಯಗಳು ಆಚೆ ಬಂದಾಗ ಅಟ್ಲೀಸ್ಟ್ ಈ ಮೂಲಕ ನಾನು ಒಂದ್ ಹತ್ತು ಜನ ಅರ್ಥ ಮಾಡ್ಕೊಳ್ಳುವಂತ ಆ ಇದು ಟೈಮ್ಗಳು ಬರುತ್ತಲ್ಲ ಅಂತ ಖುಷಿ ಆಗುತ್ತೆ. ಅದ್ರಲ್ಲಿ ಎಷ್ಟು ಜನಕ್ಕೆ ಅರ್ಥ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ. ದಯವಿಟ್ಟು ಆ ಹೆಣ್ಮಕ್ಳುಗಳು ಕಷ್ಟ ಸಾವಿರ ಇರುತ್ತೆ, ಅದ್ರಲ್ಲಿ ಒಂದೆರಡಾದ್ರೂ ನೀವು ಅದನ್ನ ನೋಡಿ ಸ್ಪಂದಿಸಿದಾಗ ಅದಕ್ಕೊಂದು ಅರ್ಥ. ಆ ಯಾಕೆ ಅಂತಂದ್ರೆ ಇದು ಮುಗಿಯದ ಕತೆ ಅಂತ ಹೇಳ್ಬೋದು ಒಂದ್ ಅರ್ಥದಲ್ಲಿ. ಈ ಟೀಮು ಮೊದಲನೇ ಹೆಜ್ಜೆಲ್ಲೇ ಒಂದು ಒಳ್ಳೆ ಇದನ್ನ ತಗೊಂಡು ವಿಷಯನ ಇಷ್ಟ್ರ ಮಟ್ಟಿಗೆ ತಂದಿದ್ದಾರೆ. ಆ ತುಂಬಾ ಖುಷಿ ಆಗ್ತಿದೆ. ಇಡೀ ಟೀಮ್ಗೆ ಎಲ್ಲ ಒಳ್ಳೇದಾಗ್ಲಿ, ಇಲ್ಲಿ ಬಂದಿರೋರ್ಗು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ಮ್ಯಾಮ್ ತುಂಬಾನೇ ತುಂಬಾನೇ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮದನ್ ಅಂತ. ಇಲ್ಲಿ ಬಂದಿರೋ ಎಲ್ಲ ತಂದೆ ತಾಯಿಗಳಿಗೆ, ನನ್ನ ಸ್ನೇಹಿತರಿಗೆ, ಮುಖ್ಯ ಅತಿಥಿಗಳಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. Thank you sir. ಇದು ಈ ಕತೆ ಫಸ್ಟ್ ಚೇತನ್ ಅವರು ನನಗೆ ಅಪ್ರೋಚ್ ಮಾಡಿದಾಗ ನನಗೆ ತುಂಬಾ ಇಷ್ಟ ಆಯಿತು. ಫಸ್ಟ್ ಕೇಳಿದ್ದೆ ನಾನು, ಎಷ್ಟು ನಿಮಿಷ ಬರ್ತೀನಣ್ಣ ನಾನು ಅಂತ. ಚೆನ್ನಾಗಿ, ತುಂಬಾ ಚೆನ್ನಾಗಿತ್ತು. ಜೊತೆಗೆ ನಮಗೆ ಯೋಗಿ ಸರ್ ಅವರು ಸಪೋರ್ಟ್ ಸಿಕ್ತು. ಸೊ ಇವಾಗಿನ ಕಂಪ್ಲೀಟ್ ಆಗಿ ಸಿನಿಮಾ ಕಂಪ್ಲೀಟ್ ರೆಡಿ ಇದೆ ನಿಮ್ ಮುಂದೆ ತರಕ್ಕೆ. ತುಂಬಾ ಖುಷಿ ಆಗ್ತಿದೆ. ಬಟ್ ಈ ಈ ವೇದಿಕೆ ಮುಖಾಂತರ ಒಂದ್ ಹೇಳ್ಬೇಕಂದ್ರೆ, ನನಗೆ ಪರ್ಸನಲ್ ಆಗಿ ತುಂಬಾ ಸಪೋರ್ಟ್ ಮಾಡಿದ್ದು ನನ್ನ ತಂದೆ ತಾಯಿ, ನನ್ನ ಫ್ರೆಂಡ್ಸು ತೇಜು ಆಗ್ಲಿ, ಧನು ಆಗ್ಲಿ, ಸತೀಶ್ ಅವರಾಗ್ಲಿ, ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ರು. ಇವ್ರಿಗೆ ನಾನು ಈ ಸ್ಟೇಜ್ ಮುಖಾಂತರ thank you ಹೇಳಕ್ ಇಷ್ಟಪಡ್ತೀನಿ. ಇದು ನನ್ನ ಫಸ್ಟ್ ಡೆಬ್ಯೂ ಸಿನಿಮಾ ಇದು. ನಾನು ಒಂದು ಮುಖ್ಯವಾದ ಪಾತ್ರದಲ್ಲಿ ಆಕ್ಟ್ ಮಾಡಿದ್ದೀನಿ. ಪ್ಲಸ್ ನಾನೇ ನಿರ್ಮಾಣ ಮಾಡಿದ್ದೀನಿ, ನಾನು ನಿರ್ಮಾಣ ಮಾಡಿದ್ದೀನಿ. ಜೊತೆಗೆ ಯೋಗಿ ಸರ್ ಸಪೋರ್ಟ್ ಸಿಕ್ಕಿದೆ. ಸೋಲು ಗೆಲುವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ತುಂಬಾ ಶ್ರದ್ಧೆಯಿಂದ ಸಿನಿಮಾ ಮಾಡಿದ್ದೀವಿ. ಒಂದು ಪ್ಯಾಷನೇಟ್ ಆಗಿ ಬರಬೇಕು ಇಂಡಸ್ಟ್ರಿಗೆ ಅಂತ ತುಂಬಾ ಆಸೆ. ಸೊ ಹೊಸಬರಿಗೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಕೊಟ್ಟು ಪ್ರೋತ್ಸಾಹ ಮಾಡಿ ಅಂತ ನಾನು ಈ ವೇದಿಕೆ ಮುಖಾಂತರ ಕೇಳ್ಕೊತೀನಿ. Thank you.
ನಮಸ್ತೆ. ಇದು ಒಂದು ಈ ಸಿನಿಮಾ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇದು. ಹಾಫ್ ಬಿಟ್ ಆ ಥರ ಏನು ನಾವ್ ಹೇಳ್ತೀವಲ್ಲ ಆ ಥರ ಸಿನಿಮಾ ಇದು. ಇದು ಇದನ್ನ ಮಾಡಿದಾಗ ಏನಾಗುತ್ತೆ ಏನಾಗಲ್ಲ ಅನ್ನೋದು ಯೋಚನೆ ಮಾಡಿದ್ರೆ ಪ್ರೊಡಕ್ಷನ್ ಮಾಡೋಕ್ಕಾಗಲ್ಲ ಅದು. ಯಾಕಂದ್ರೆ ಇದೊಂದು ಹಾಫ್ ಬಿಟ್, ಒಂದು ಹೆಣ್ಣಿನ ಮೇಲೆ ಆಗುವಂತ ಒಂದು ಮನಸ್ಥಿತಿ ಮೇಲೆ ಇರುವಂತ ಕಥೆ ಇದು. ಅಂದ್ರೆ ಒಂದು ಹೆಣ್ಣು ಚಿಕ್ಕ ವಯಸ್ಸಿಂದ ಒಂದು ನಲವತ್ತೈದು ಐವತ್ತು ವರ್ಷದವರೆಗೆ ಅವರ ಜರ್ನಿ ಒಂದು ಬಯೋಪಿಕ್ ತರ. ಆ ಜರ್ನಿಯೇ ಒಂದು ಕತೆ ಇದು. ಮೂರು ಭಾಗವಾಗಿ ಬರುತ್ತೆ. ಇದು ಒಂದು ಫೀಲ್ಫುಲ್ ಆದ ಸಿನಿಮಾ, ಒಂದು ಹೆಣ್ಣಿನ ಮೇಲೆ ಇರೋದು. ಆಮೇಲೆ ಈ ಇದು ನಾನು ಇವ್ರ ಜೊತೆ ಸೇರ್ಕೊಂಡಕ್ಕೆ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಸುರೇಶ್ ಅಣ್ಣ, ವಸಂತು, ಆಮೇಲೆ ಒಂದೊಂದು ತಂಡ ಇದೆ. ತಂಡವೆಲ್ಲ ಸೇರಿ ಮದನ್, ಚೇತನ್ ಇದೆಲ್ಲವೂ ಸೇರಿ ಸಿನಿಮಾ ಇದು. ಆ ಒಂದು ಐಡಿಯಾ ಅಷ್ಟೇ, ಒಂದು ಏನಾಗುತ್ತೆ ಆಗ್ಲಿ ಮಾಡ್ಬಿಡೋಣ, ಇದನ್ನ ಯೋಚನೆ ಮಾಡೋದು ಬೇಡ ಅಂತ ಹೇಳಿ ಮದನ್ನು ಚೇತನ್ನು ಇದ್ರ ಮೇಲೆ ಕೆಲಸ ಮಾಡಿದಷ್ಟು ತುಂಬಾ ಜಾಸ್ತಿನೇ ಮಾಡಿದ್ದಾರೆ. ಮತ್ತು ಅವರು ಇವತ್ತು ಮುಕ್ತಾಯ ಹಂತಕ್ಕೆ ಬರೋದಕ್ಕೂ ಮದನ್ ಮಾಡಿರುವಂತ ಕೆಲಸಗಳು ತುಂಬಾ ಇದೆ. ಮದನ್ನು ಇವತ್ತು ಈ ಸಿನಿಮಾ ಕಂಪ್ಲೀಟ್ ಆಗೋದಕ್ಕೆ ನನ್ಕಿಂತ ಮದನ್ನೇ ಕಾರಣ. ಯಾಕಂದ್ರೆ ಆತ ನಾವೆಲ್ಲ ನಾವೆಲ್ಲ ಒಂದು ಒಂದು ಪಾಯಿಂಟ್ ಅಲ್ಲಿ ಹಿಂದಕ್ಕೆ ಹೋಗಿದ್ವಿ, ಹಿಂದಕ್ಕೂ ಹಿಂದೆ ಆಗಿದ್ವಿ, ಆಗಲ್ಲ ಇದು, ಮುಂದಕ್ಕೆ ಹೋಗೋದ್ ಬೇಡ, ಇದರಿಂದ ತುಂಬಾ ಸಮಸ್ಯೆಗಳಿದೆ ಅಂತ ನಾನೇ ಖುದ್ದಾಗಿ ಮಾತಾಡಿದಾಗ ಆತ ಚಾಲೆಂಜ್ ತಗೊಂಡು ಇಲ್ಲ ಇದ್ ಮಾಡೋಣ, ಇದ್ ಮುಗಿಸೋಣ, ಇದರಿಂದ ಏನಾಗುತ್ತೆ ಆಮೇಲೆ ನೋಡೋಣ, ಬಟ್ ಇದೊಂದು ಒಳ್ಳೆ ವಿಷಯನ ನಾವು ತಲುಪ್ಸೋಣ, ಒಂದು ಜನಕ್ಕೆ ಒಂದು ಇಂಥ ಏನೋ ಒಂದು ಎಕ್ಸ್ಪ್ರೆಸ್ ಮಾಡಿದೀವಿ, ಅದನ್ನ ತಲುಪುವಂತ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕಂಪ್ಲೀಟ್ ಆಗಿ ಹಾಡು ಬಿಡುಗಡೆ ಬಿಡುಗಡೆ ಮಾಡಿ ಅದನ್ನ ಆ ಥಿಯೇಟರ್ಗೆ ತರುವಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈ ಕ್ಷಣದಲ್ಲಿ ಇವತ್ತು ಈ ಸ್ಟೇಜ್ ಮೇಲೆ ನಿಲ್ಲೋದಕ್ಕೆ ನಮ್ಮ ಏಟು ಪ್ರವೀಣ್ ಸರ್ ಅವರು ಮನಸ್ಸು ಇವತ್ತು ನಾವಿಲ್ಲಿ ನಿಂತಿದ್ದೀವಿ. ಈ ಕಾರ್ಯಕ್ರಮ ಆಗೋದಕ್ಕೆ ಮುಖ್ಯ ಕಾರಣ ಏಟು ನಮ್ಮ Praveen sir. Thank you sir, ನಿಮ್ಮಿಂದ ನಾವು ಇವತ್ತು ಇಲ್ಲಿ ನಿಂತಿದ್ದೀವಿ, ಧನ್ಯತೆ. ಹಾಗೆ ಇವತ್ತು ಇಲ್ಲಿ ಬಂದಿರೋಂಥ ನನ್ನ ಎಲ್ಲ ಆ, ಪತ್ರಿಕಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ನಾವು ತುಂಬ ಹೃದಯ ಧನ್ಯವಾದಗಳು. ನೀವಿರೋದ್ರಿಂದ ನಮ್ಮಂತ ಸಣ್ಣ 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 ಸಿನಿಮಾ ಮಾಡುವಂತ ಮೇಕರ್ಸ್ಗೆ ಒಂದು ಮುಂದಿನ ಹಾದಿ ಸಿಗುತ್ತೆ ಅಂತ ನನ್ನ ಕಲ್ಪನೆ. ಯಾಕಂದ್ರೆ ನಾವು ಏನೇನೋ ಮಾಡಕ್ಕಂತ ಪ್ರಯತ್ನಿಸ್ತಾ ಇರ್ತೀವಿ, ಆಗ ನಮ್ಮ ಮೇಲೆ ಅದು ಮುಟ್ಟೋದಿಲ್ಲ, ಒದ್ದಾಡ್ತಿರ್ತೀವಿ, ಏನಾರು ಮಾಡ್ಬೇಕು ಏನಾರು ಮಾಡ್ಬೇಕು ಅಂತ. ಆ ಏನಾರು ಮಾಡೋದಕ್ಕೆ ನಿಮ್ಮಂತ ಆ, ನಮ್ಮನ್ನ ಬೆನ್ನು ತಟ್ಟುವಂತ ಕೆಲಸ ಮಾಡೋದ್ರಿಂದ ನಾವು ಒಂಚೂರು ಒಂದ್ ಹೆಜ್ಜೆ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಮ್ ಗುರಿನ ತಲುಪ್ತೀವಿ ಅಂತ ನನ್ನ ಅನಿಸಿಕೆ. Thank you ಪತ್ರಿಕಾ ಮಾಧ್ಯಮಕ್ಕೂ ಮತ್ತು ಎಲ್ಲ ಆ, ಮಾಧ್ಯಮದವರಿಗೂ ನನ್ನ ಧನ್ಯತೆಯನ್ನು ಹೇಳ್ತೀನಿ. ಆ ಇದಕ್ಕೆ ನಾನು ಇನ್ನೊಂದು ನನ್ನ ಚೇತನ್ಗೆ, ಚೇತನ್ನು ಈ ಸಿನಿಮಾ ಈ ವಿಷಯ ಮಾತಾಡ್ತಾ ನನಗೆ ಅವನು ಹಳೆಯ ಗೆಳೆಯ, ತುಂಬಾ ಹಳೆಯ ಗೆಳೆಯ. ಅವನೊಂಥರ ದಿನ ಬಂದು ಅಣ್ಣ ಅದು ಅಣ್ಣ ಇದು ದಿನ ಇವತ್ತೆಲ್ಲ ಸುಮಾರು ಹತ್ತು ವರ್ಷಗಳಿಂದ ಏನಾದ್ರು ಒಂದು ಹೇಳ್ತಾನೆ ಇರ್ತಾ ಹೇಳ್ತಾ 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 ಇವತ್ತು ಇವತ್ತು ಇಲ್ಲಿವರೆಗೆ ಬಂದಿದ್ದಾನೆ. ಅವನು ನಿರ್ದೇಶಕನಾಗಿ ಬಡ್ತಿಯನ್ನು ಪಡೆದಿರೋದು ನಂಗೆ ತುಂಬಾ ಖುಷಿ ಇದೆ. ಆ, ನನ್ನ ಜೊತೆಗೆ ಜೊತೆಯಾಗಿ ಒಂದು ವರ್ಷ ಅವನು ಡೈರೆಕ್ಟರ್ ಆಗಿದ್ದಾನೆ. ಅವನಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ನನ್ನ ಫ್ಯಾಮಿಲಿಗೂ, ನನ್ನ ಫ್ರೆಂಡ್ಸಿಗೂ, ಈ ಸಿನಿಮಾದ ಕಲಾವಿದರಿಗೂ, ತಂತ್ರಜ್ಞರಿಗೂ, ನನ್ನ ಡೈರೆಕ್ಷನ್ ಟೀಮ್ಗೂ ಎಲ್ರಿಗೂ ನಮಸ್ಕಾರ. ಇದೊಂದು ಆಲೋಚನೆ, ಸಿನಿಮಾ ಮಾಡಬೇಕು ಅನ್ನೋದು ಸಣ್ಣ ವಯಸ್ಸಿಂದನೂ. ಆ ಆಲೋಚನೆ ಆದಾಗ ಒಂದು ಕತೆ ಬೇಕಿತ್ತು. ಆ ಕತೆ ಹುಡ್ಕೊಂಡು ಮದನ್ ಹತ್ರ ಕತೆ ಹೇಳಿದಾಗ ಅವನು ಮಾಡೋಣ ಅಂತ ಹೇಳ್ದ. ಆಮೇಲೆ ನಮ್ಗೆ ಸಪೋರ್ಟ್ ಸಾಕಾಗ್ತಿರ್ಲಿಲ್ಲ ಮಾಡ್ಬೇಕಂದ್ರೆ. ಮದನ್ ಹತ್ರ ಮಾಡೋಣ, ಏನ್ ಮಾಡೋಣ, ಇಬ್ಬರೇ ಇದ್ವಿ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು, ಇಬ್ಬರೇ ಹೇಗೆ ಸ್ಟಾರ್ಟ್ ಮಾಡೋದು ಸಿನಿಮಾನ ಅಂದಾಗ ಅವಾಗ ಸಿಕ್ಕಿದೆ ಯೋಗಿ ಅಣ್ಣ. ಸೊ ನಾವು ಮೂವರು ಈ ಕತೆನ ಕುತ್ಕೊಂಡು ಮಾಡಕ್ ಸ್ಟಾರ್ಟ್ ಮಾಡಿದಾಗ ಯೋಗಿ ಅಣ್ಣ ಈ ಸಿನಿಮಾದಲ್ಲಿ ರೈಟರ್ ಆಗಿದ್ರು, ಲಿರಿಕಿಸ್ಟ್ ಆಗಿದ್ರು.
ಎಷ್ಟು ಸಪೋರ್ಟಿವ್ ಸ್ಟಾರ್ಟ್ ಆಯ್ತು ನಮ್ಮ ಮೂವರು ಜರ್ನಿ ಅಂದ್ರೆ ಅಷ್ಟು ಸಪೋರ್ಟಿವ್ ಚೆನ್ನಾಗಿ ಚೆನ್ನಾಗಾಯ್ತು. ಅದಕ್ಕೆ ತಕ್ಕಂಗೆ ನನ್ನ ಡೈರೆಕ್ಷನ್ ಟೀಮ್ ಶ್ರೀ, ಅಮಿತ್, ಮಂಜು, ಅನಿಲ್, ಹೀಗೆ ಆ, ರವಿ, ತುಂಬಾ ಜನ ಯಾರು ಇಲ್ಲಿ ಸ್ನೇಹಕ್ಕೋಸ್ಕರ ಬಂದು ನನಗೋಸ್ಕರ ಸಿನಿಮಾ ಮಾಡ್ಕೊಟ್ರು. ಎಲ್ಲರಿಗೂ thanks. Especially artist ಅಷ್ಟೇ, ಪ್ರತಿಯೊಬ್ರು, ಪೂಜಾ ಆಗಿರ್ಬೋದು, ಆಶಾ ಅವರಾಗಿರ್ಬೋದು, ಕುಲ್ದೀಪ್, ಶರೀಫ್ ಸರ್, ಅನೂಪ್ ಥಾಮಸ್, ಪ್ರತಿಯೊಬ್ರು ಈ ಸಿನಿಮಾದಲ್ಲಿ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ವೇರಿಯೇಷನ್ ಇದೆ ಸಿನಿಮಾದಲ್ಲಿ. ಈ ಮೃದುಲ ಅನ್ನೋದು ಒಂದು ಕಾಲ್ಪನಿಕ ಚಿತ್ರ. ಅವಾಗಲೇ ಇವ್ರು ಹೇಳ್ದಂಗೆ ಇದೊಂದು ಮೂರು ಕಾಲಘಟ್ಟದಲ್ಲಿ ಬರುವಂತಹ ಕತೆ. ಎಂಬತ್ತರ ದಶಕದಲ್ಲಿ ಮತ್ತು ಎರಡ್ ಸಾವಿರದ ದಶಕದಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಈ ತರ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಒಂದು ಭಾವತ್ಮಕ ಒಂದು ಭಾವ ಭಾವನಾತ್ಮಕವಾದಂತಹ ಜರ್ನಿ. ಇದರಲ್ಲಿ ಅಮ್ಮ ಮಗನ ಎಮೋಷನ್ ಇದೆ, ಡಾರ್ಕ್ ಡ್ರಾಮಾ ಇದೆ, ಒಂದು ಹಾರ್ಡ್ ಎಮೋಷನ್ಸ್ ಇದೆ ಈ ಸಿನಿಮಾದಲ್ಲಿ. ನಿಮ್ಗೆ ನೋಡಿದಾಗ ಹೊಟ್ಟೆ ಕಳ್ ಕಿಚ್ಕೊಂಡ್ ಬರುತ್ತೆ. ಆ ಥರದೊಂದು ಇದೊಂದು ಸಬ್ಜೆಕ್ಟ್. ಸ್ಕ್ರೀನ್ ಪ್ಲೇದಲ್ಲಿ ಬೇರೆ ತರ ಏನೋ ಶಫಲಿಂಗ್ ಸ್ಕ್ರೀನ್ ಪ್ಲೇ ತರ ಮಾಡಿದೀವಿ. ಆ, ಒಂದು ಹೊಸಬ್ರು ಸಿನಿಮಾ, ದಯವಿಟ್ಟು ಸ್ವಲ್ಪ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. ಸಿನಿಮಾ ಕಂಪ್ಲೀಟ್ ಆಗಿದೆ ಸರ್, ಪರಿಪೂರ್ಣವಾಗಿ ಸಿದ್ಧತೆ ಆಗಿದೆ. ಬಿಡುಗಡೆಗೆ ಎಲ್ಲ ಪ್ಲಾನ್ ಮಾಡ್ಕೊಳ್ತಿದ್ದೀವಿ. ಸೊ ನಿಮ್ಮ ಪ್ರೋತ್ಸಾಹ ಬೇಕು, ಎಸ್ಪೆಷಲಿ ಮಾಧ್ಯಮದವರಿಗೆ ದಯವಿಟ್ಟು ಪ್ರೋತ್ಸಾಹ ಮಾಡಿ. ನಿಮ್ಮ ಕೈಯಲ್ಲಿ ಎಂತೆಂಥವ್ರು ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದಾರೆ. ಸೊ ನಮ್ಮನ್ನು ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ. Thank you so much.